ಅತ್ತೆ ಅತ್ತೆ ಗೌರತೆ, ಏ ಎಲ್ಲೋದತ್ತೆ? ಬಾರತೆ ಇಲ್ಲಿ, ಎಲ್ಲಿದೆಯೋ?
ಯಾಕಮ್ಮ ಸರೋಜಮ್ಮ, ಯಾಕೆ ಹಿಂಗೆ ಕೂತ್ಕೊಳ್ತಿದ್ದೆ ನಿಮ್ಮ ಅತ್ತೆನ? ಹಾಂ, ಯಾಕಮ್ಮ, ಯಾಕೆ ಏನಾಯ್ತೆ?
ಎಲ್ಲ ಏನಿಲ್ಲ ಕಣಮ್ಮಮ್ಮ, ಅತ್ತೆ ಹುಡುಕ್ತಿದ್ದೆ, ಎಲ್ಲೋಯ್ತು ಅತ್ತೆ ಕಾಣ್ತಿಲ್ಲ. ಆಗ್ಲಿಂದ ಕೂಕಣ್ತಿದ್ದೀನಿ, ಅಲ್ಲೇ ಕಾಣ್ತಾನೆ ಇಲ್ಲ, ಎಲ್ಲೋಯ್ತಪ್ಪ?
ಎಲ್ಲ ಇಲ್ಲೇ ಎಲ್ಲಾರು ಇರ್ಬೇಕು ನೋಡಮ್ಮ, ಆಗಲೇ ಅಲ್ಲುಸ್ತಿದ್ಲು, ಮಕ ಏನಾರ ತೊಳಿತಿರ್ಬೇಕು ನೋಡು. ಇಲ್ಲೆಲ್ಲ ಇರ್ಬೇಕು, ತಡಿ ಕೂಗನ. ಇವಳೇ, ಏ ಇವಳೇ, ಎಲ್ಲೋದೆ ಬಾರೇ ಇಲ್ಲಿ.
ಯಾ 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 ಅದ್ಯಾಕಜ್ಜ ಹಂಗ್ ಕೂಕಣ್ತೀಯ? ಹಾ, ಒಂದ್ ಕ್ಷಣ ಎಲ್ಲೂ ಹೋಗೋದ್ ಬೇಡವ ನಾನು, ಮಕ ಗಿಕ ಏನೋ ತೊಳೆಯೋದ್ ಬೇಡವೇನೋ ನಾನು? ಹಾ, ಅಲ್ಲೇ ಮಕ ತೊಳಿತಿದ್ದೀನಲ್ಲೇ ಕೂಕಣ್ತಿದೀಯ, ಯಾಕೆ ಏನಾಯ್ತು?
ನೋಡ್ದೇನೋ ಈ ಅಜ್ಜಿ ಜಂಬಾನ. ಹಾಂ, ಪರವಾಗಿಲ್ಲ ಕಣೆ ನೀನು. ಹಾಂ, ಆ ಹುಡುಗಿ ಕೂಕಣ್ತಿದ್ಲು ಅತ್ತೆ ಅತ್ತೆ ಅಂದ್ಕೊಂಡು, ಅದಕ್ಕೆ ಎಲ್ಲೋದೆ ಅಂತ ಕೂಗಿರೆ ಅಲ್ಲಿ ಜಗಳಕ್ಕೆ ಬರ್ತೀಯ ಅಲ್ಲಿ ಮಾತಾಡ್ಸೋಕ್ಕಿಂತ ಮುಂಚೆನೆ. ಹಾಂ, ನೀನು ಪರವಾಗಿಲ್ಲ ಕಣೆ ನೀನು ಅಂತಾರ.
ಯಾಕಮ್ಮ ಸರೋಜಮ್ಮ, ಹಾ ಯಾಕೆ ಕೂಕಣ್ತಿದ್ದಂತೆ? ಹಾ, ಏನಾಗ್ಬೇಕಿತ್ತಮ್ಮ? ಹಾ, ಏನಾಯ್ತು? ಇಲ್ಲ ಏನಿಲ್ಲ ಕಣತ್ತೆ, ಕೆರೆ ತಾವ ಹೋಗ್ಬಿಟ್ಟು ಒಂದೆರಡು ಬಟ್ಟೆ ಇದ್ವು, ಬಟ್ಟೆ ತೊಳ್ಕೊಂಬರೋಣಂತ. ಪಾಪ್ನ ಒಂದೆರಡು ಬಟ್ಟೆ ಇದಾವೆ, ಹಂಗೇನೇನು ಮಾವನವು ಇದಾವೆ, ನಿನ್ನೊಂದೆರಡು ಸೀರೆ ಇದಾವೆ, ಎಲ್ಲ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬರೋಣಂತ ಹೋಗ್ತಿದ್ದೀನಿ. ತಿಂಡಿ ಮಾಡಾಗೈತೆ, ನೀನು ನಾನು ಮಾಮನೂ ಹಾಕೊಂಡು ತಿಂದ್ರಿ. ಹಾಂ ಸರಿನಾ, ನಾನು ಹೋಗಿ ಬಿಸಿಲತ್ತಕ್ಕಿಂತ ಮುಂಚೆನೆ ಹೋಗಿ ತೊಳ್ಕೊಂಬರ್ತೀನಿ ಬೇಗ. ಒತ್ತಾದ್ರೆ ಬಿಸಿಲಲ್ಲಿ ತೊಳೆಯೋಕ್ಕಾಗಲ್ಲ ಅದಕ್ಕೆ. ಅಲ್ಕಣೆ ಅಮ್ಮಣ್ಣಿ, ನಿನ್ಗೇನಾಗೈತೆ? ಕೆರೆ ತಾವ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬರೋ ಅಂತದ್ದು? ಹಾಂ, ಮಂತವ್ಲೇನೆ ತೊಳ್ಕಡೆ, ಟ್ಯಾಂಕ್ ಹತ್ರ ತೊಳ್ಕ ಸುಮ್ಮನೆ. ಅಲ್ಲಿ ಯಾಕೆ ಹೋಗ್ತೀಯ ಅಷ್ಟು ದೂರ, ಯಾಕೆ ನಡ್ಕೊಂಡು ಹೋಗ್ತೀಯ? ಬೇಡ ಕಣ್ ಸುಮ್ಮನಿರಮ್ಮ. ಹಂಗಲ್ ಕಣತೆ, ಆ ಟ್ಯಾಂಕಿನಲ್ಲಿ ನೀರು ಬಿಡ್ತಿಲ್ಲ, ಅಲ್ಲೇ ನೆನ್ನೆ ಏನೋ ಮೋಟ್ರ್ ಕೆಟ್ಟೋಯ್ತಂತೆ, ಅದಕ್ಕೆ ಇನ್ನೂ ಮೋಟ್ರ್ ರಿಪೇರಿ ಮಾಡ್ತಿದ್ದಾರೆ, ಇವತ್ತು ಸಂಜೆನೇ ಏನೋ ಬಿಡ್ತಾರಂತೆ. ಅಷ್ಟರಲ್ಲಿ ಸುಮ್ಮನೆ ಒತ್ತಾಗುತ್ತೆ, ಇನ್ನು ಮಂತವೇನು ಕ್ಯಾಮೆ ಇಲ್ಲ ಏನಿಲ್ಲ ಕೆಲಸ ಇಲ್ಲ, ಅದಕ್ಕೆ ಹೋಗ್ಬಿಟ್ಟತ್ಲಾಗಿ ಬಟ್ಟೆ ತೊಳ್ಕೊಂಡ್ ಬರ್ತೀನಿ. ಹೊಸ ನೀರು ಬೇರೆ ಬಂದೈತಲ್ಲ ಕೆರೆಗೆ, ಭಾಳ ಚೆನ್ನಾಗಿ ಕರೆ ಪರೆ ಏನಿದ್ರು ಹೋಗ್ತಾವ್ ಕಣತೆ, ಕೊಳೆ ಎಲ್ಲ ಭಾಳ ಚೆನ್ನಾಗಿ ಇರ್ತವೆ, ಬೆಳ್ಳಗಾಗ್ತಾವೆ ಬಟ್ಟೆ ಮಾತ್ರ. ಅದಕ್ಕೆ ಒಂದ್ ಗಳಿಗೆ ಹೋಗಿ ಬರ್ತೀನಿ. ಹೌದನ್ನು, ಮೋಟ್ರ್ ಕೆಟ್ಟೋಯ್ತೇನೆ ಅಮ್ಮಣ್ಣಿ, ನಂಗೆ ಗೊತ್ತೇ ಇರಲಿಲ್ಲ. ಸರಿ ಕಣ, ಆಯ್ತು ಬಿಡಿ ಅಮ್ಮಣ್ಣಿ, ಹೋಗ್ ಬಾ. ಒಂದು ಕೆಲಸ ಮಾಡಿ, ತಿಂಡಿ ತಿನ್ಕ ನೀನು, ನಾನು ತಿಂಡಿ ತಿನ್ಕೊಂತೀನಿ, ನಾನು ಬರ್ತೀನಿ, ಹೋಗಿ ಬರೋಣತ್ಲಾಗಿ. ಹಾಂ, ಹೆಂಗ ಇಬ್ರು ಇಬ್ರಾಳು ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬಂದ್ರೆ ಬೇಗನಾರ ಆಗುತ್ತೆ, ನಡಿ ಹೋಗಿ ಬರೋಣತ್ಲ ಇಬ್ರಾಳುನು. ಎಲ್ಲ ಸುಮ್ಮನಿರತ್ತೆ, ನೀನೇನಕ್ಕೆ ಇರೋ ಒಂದೆರಡು ಬಟ್ಟೆ ನಾನು ತೊಳ್ಕೊಂಬರ್ತೀನಿ, ಸುಮ್ಮನಿರು. ನೀನೇನಕ್ಕೆ ಬರಕ್ಕೆ ಹೋಗ್ತೀಯ ಮಾರಿ ಕೆಲ್ಸ ಇಲ್ದಲೆ? ನೀನು ಮಂತವ್ಲೇ ಇರು, ನಾನು ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ರಪ್ಪನ ಹೋಗಿ ಹಿಂಗೆ ರಪ್ಪನ ಬರ್ತೀನಿ, ನೀನು ಇರತ್ತೆ ಇಲ್ಲೇನೇನೆ. ನೀನು ಬಂದರೆ ಆ ಹುಡುಗಿದಾನಲ್ಲ, ಆ ಹುಡುಗನೂ ಆಟ ಹಿಡಿತಾನೆ, ನಾನು ಬರ್ತೀನಿ ಕಣಜ್ಜಿ ಅಂತ ಇಲ್ಲೆಲ್ಲ ಇದ್ದಾನೆ. ನೀನು ಹೊಲ್ಟ್ರೆ ಆಯಿತು, ಬರ್ತಾನೆ ನೋಡಿ ಇವಾಗಲೇ ಮತ್ತೆ. ಸುಮ್ಮನಿರು, ನೀನೇನು ಬೇಡ. ಕಣಮ್ಮ, ಕೆರೆ ತಾವು ನೀನು ಒಬ್ಳಿಗೆ ಹೆಂಗೆ ಕಳ್ಸೋದು? ನಾನು ಇನ್ನೇನು ಮಾಡ್ಬೇಕಾಯ್ತು, ಕೆಲಸನೂ ಇಲ್ಲ ಏನಿಲ್ಲ ಮಂತವ, ನಾನು ಸುಮ್ಮನೆ ಕುಂತಿರ್ತೀನಿ ನಡಿ. ಇಬ್ರಾಳು ಹೋಗ್ಬಿಟ್ಟು ತೊಳ್ಕೊಂಬರೋ ನಡಿಯಮ್ಮ, ನನಗೂ ಬೇಜಾರಾಗ್ತಿರುತ್ತೆ ಮಂತವ, ಇನ್ನೇನು ಮಾಡೋದು ನಡಿ, ಹೋಗಿ ತೊಳ್ಕೊಂಬರೋಣ.
ಹ್ಞೂ ಸರಿ ಕಣತೆ, ಆಯಿತು. ಇಬ್ರಾಳನ್ನು ಹೋಗಿ ಬಂದ್ರೆ ಆಯಿತು. ಆಗಿದ್ರೆ ನಾನು ತಿಂಡಿ ತಿನ್ಕೊಳ್ತೀನಿ, ನೀನು ಒಂಚೂರು ಬೇಗ ತಿಂಡಿ ತಿನ್ಕೊಳತ್ತೆ. ಹೋಗಿ ಬರೋಣ, ಬಿಸಿಲು ಹೊತ್ತಿರೆ ಅಲ್ಲಿ ಬಟ್ಟೆ ತೊಳಿಯಕ್ಕಾಗಲ್ಲ ಕಣತೆ. ಸಿಕ್ಕಾಬಟ್ಟೆ ಬಿಸಿಲಾದ್ರೆ ಮಾತ್ರ ಅಲ್ಲಿ ಕೂತ್ಕೊಳಕ್ಕಾಗಲ್ಲ, ತಲೆ ಎಲ್ಲ ತಿರ್ಗಂಗಾಗ್ತಿರುತ್ತೆ. ಬೇಗ ಹೋಗಿ ಬಿಸಿಲು ಹತ್ತಕ್ಕಿಂತ ಮುಂಚೆನೇ ರಪ್ಪನೋಗಿ ರಪ್ಪನ್ ಬರೋಣಂತೆ. ನಡಿಯತ್ತೆ, ಹೋಗಿ ಬರೋಣತ್ಲಾಗಿದ್ರೆ. ಅಜಯ್ ಹೋಗು, ಅಲ್ಲಿ ಉಚ್ಕೊಂಡು ಮಕ ತಕೊಂಬ ಹೋಗು ರಪ್ನೆ ಒಂಚೂರು. ನಾವು ಕೆರೆ ಹೋಗ್ಬಿಟ್ಟು ಬಟ್ಟೆ ಶೆಣ್ಕೊಂಬರ್ತೀವಿ. ಹೋಗು, ತಿಂಡಿ ಹಾಕೊಡುತ್ತಾ ಹುಡುಗಿ, ತಿಂಡಿ ತಿನ್ಕೊಂಡು ನೀನು ಹೊಲದ ಕಡೆ ಹೋಗಿ ಬರುವಂತೆ. ಹಾಂ
ಅಲ್ಕಣೆ, ನಿನಗೆ ತಿಕ್ಲಿ ಇಕ್ಲಿ ಹಿಡ್ದೈತ ಏನು? ಹಾಂ, ಈ ಬಿಸಿಲಲ್ಲಿ ಅಲ್ಲಿ ಕೆರೆ ತಾ ಹೋಗಿ ಬಟ್ಟೆ ಹಾಕಿ ತೊಳೆಯಕ್ಕೆ ಹೋಗ್ತೀಯ ಮಾಡಕ್ಕೆ ಕ್ಯಾಮಿ ಇಲ್ದಲೆ? ಹಾಂ, ಇಲ್ಲೇನೇನೆ ಇನ್ನೇನು ಕ ಸಂಜೆ ಅಷ್ಟೊತ್ತಿಗೆ ಮೋಟ್ರ್ ರಿಪೇರಿ ಮಾಡ್ತಾರೇನೋ ಬಿಡ್ತಾರೆ. ಸುಮ್ಮನೆ ಇಲ್ಲೇನೆ ಬಟ್ಟೆ ತೊಳಿರಂತೆ, ಸುಮ್ಮನೆ ರೀ ಮಂತಾವ್ಲೇನೆ ಮಾಡಕ್ಕೆ ಕೆಲ್ಸ ಇಲ್ದಲೇನೆ ಅಲ್ಲಿ ಬೇರೆ ಹೋಗ್ರಿ ಕೆರೆ ತಾವ. ಹಾಂ
ಹಂಗಲ್ ಕಣಜೋ, ನೀನು ಚೆನ್ನಾಗಿ ಹೇಳ್ತೀಯ ನೀನು. ಕೆರೆ ತ ಹೋಗಿ ಬಟ್ಟೆ ತೊಳೆದ್ರೆ ಆ ಬಟ್ಟೆನೂ ಮಾಸಿರೋ ಬಟ್ಟೆ ಅವೆಲ್ಲನೂ ಭಾಳ ಚೆನ್ನಾಗಿ ಕರೆ ಪರೆ ಇದ್ರೆ ಕರೆನೂ ಹೋಗ್ತವೆ, ಮತ್ತು ಬೆಳ್ಳಗಾಗ್ತಾವೆ ಕಣಜ. ಬಟ್ಟೆ ಭಾಳ ಚೆನ್ನಾಗಿ ತೊ ಕರೆ ಹೋಗ್ತವೆ, ಕೊಳೆ ಎಲ್ಲ ಹೋಗ್ತವೆ. ಅದಕ್ಕೆ ಸುಮ್ಮನಿರು, ಭಾಳ ದಿವಸ ಆಗೈತೆ ಕೆರೆ ತ ಹೋಗಿ ಬಟ್ಟೆ ತೊಳ್ಕೊಂಬರೋಣ. ಹೊಸ ನೀರು ಬೇರೆ ಬಂದೈತೆ, ಚೆನ್ನಾಗಿ ಕೊಳೆ ಹೋಗುದು, ಸುಮ್ಮನಿರು.
ಹ್ಞೂ ಸರಿ ಕಣೆ ಆಯಿತು. ರಪ್ಪನೋಗಿ ರಪ್ಪನ ಬಾ ಮತ್ತೆ, ಬಿಸಿಲಲ್ಲ ಅಲ್ಲೇನೇ ಕೂತ್ಕೋಬೇಡ್ರಿ ಮತ್ತೆ. ಇವಾಗ್ಲೇ ಹೇಳ್ತಿರೋದು. ಅಲ್ಲಿ ಪಾಚಿ ಪಾಚಿ ಎಲ್ಲ ಇರ್ತವೆ ಮತ್ತೆ ಅಲ್ಲಿ ಕೆರೆ ತಾವ ಪಾಚಿನೂ ಆ ಬಂಡೆ ಗಿಂಡೆ ಎಲ್ಲ ಇರ್ತವೆ ಮತ್ತೆ, ಜಾರ್ಗೀರ್ ಬಿದ್ದು ಮತ್ತೆ ಕೈ ಕಾಲು ಏನಾರ ಮಾಡ್ಕೊಂಡಿಯಾ ಮತ್ತೆ? ಹಾಂ, ನಿಧಾನಕ್ಕೆ ಕಾಲಿಡು, ನೋಡ್ಕೊಂಡು ಹೋಗಿ ನೋಡ್ಕೊಂಬಾ ಮತ್ತೆ. ಮತ್ತೆ ಅದೊಂದು ಅಯ್ಯೋ ಅನ್ಸ್ಯ ನನಗೆ.
ಬಾಬಾ ನೋಡ್ದೆ ನಜ ನೀನು ಮಾತಾಡೋದು ನೀನು. ಹಾಂ, ಹಂಗಿದ್ರೆ ನಾನು ಯಾವತ್ತೂ ಕೆರೆತಾವ ಹೋಗ್ಬಿಟ್ಟು ಬಟ್ಟೆ ಗಿಟ್ಟೆ ಏನು ತೊಳೆದೇ ಇಲ್ಲ ಅನ್ನು ನೀನು. ಹಾಂ, ಹಂಗೆ ಮಾತಾಡ್ತಿದೀಯಲ್ಲ ಜ ನೀನು. ಹಾಂ, ಪರವಾಗಿಲ್ಲ ನೀನು.
ಅದೇನ ಈ ಅಜ್ಜಿನ ಮಾತಾಡೋದು? ಹಾಂ, ಏನಾರು ಹೇಳತ್ತಾಡ ಏನಾರ ಒಂದು ಮಾತಾಡ್ಬಿಡುತ್ತಲ್ಲ, ಒಟ್ಟು ತಿರುಗಿ ತಿರುಗಿನೇ ಮಾತಾಡ್ತಾಳೆ. ಅಲ್ಕಣೆ, ಅವಾಗ್ಲಂದ್ರೆ ನಿನಗೆ ವಯಸ್ಸಿತ್ತು ಕಣೆ ಮಾಡ್ತಿದ್ದೆ. ಇವಾಗ ಒಂಚೂರು ಎಡವಿ ಪಡವಿ ಏನಾರ ಬಿದ್ದರೆ ಮೂಳೆ ಗೀಳೆನೋ ಸೊಂಟನೋ ಏನಾರ ಮಾಡ್ಕೊಂಬಿಟ್ರೆ ನೀನು ಹೇಳೋಕ್ಕಾಗುತ್ತೇನೆ? ಹಾಂ
ಹ್ಞೂ ಸರಿ ಕಣಜ, ಆಯಿತು, ಸಾಕು ಬಿಡು, ಇನ್ನು ಲಾಭ ಹೊಡೆದಿದ್ದು ಸಾಕು. ನಡಿ, ತಿಂಡಿ ತಿನ್ ನಡಿ, ಹೋಗಿ ಮಕ ತಕೊಂಬ ಹೋಗು, ಒತ್ತಾಗುತ್ತೆ. ಗೌರಜಿ, ಇತ್ಲ ಕಡೆ ಎಲ್ಲಿ ಹೊಲ್ಟ್ರಿ ಇಬ್ರು ಅತ್ತೆ ಸೊಸೆ ಎಲ್ಲ ಹೋಗ್ತಿದ್ದೀರಾ? ಹಾಂ, ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಎತ್ಲಾಗ ಹೋಗ್ತಿದ್ದೀರಾ? ಎಲೆ ಕವಿತಮ್ಮ, ಇದೇನಮ್ಮಣಿ ಹಿಂಗೆ ಮಾತಾಡ್ತಿದ್ಯಾ? ಬಟ್ಟೆ ತಗೊಂಡು ಕೊಳೆ ಆಗಿರೋ ಬಟ್ಟೆ ತಗೊಂಡು ಇನ್ನೇ ಎತ್ಲಾಗೆ ಹೋಗ್ತಾರೆ? ಹಾಂ, ಕೆರೆ ತಾ ಹೋಗ್ತಿದೀವಿ, ಕೆರೆ ತಾ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬರಕ್ ಹೋಗ್ತಿದೀವಿ ಕಣಮ್ಮಣಿ. ಯಾಕಜ್ಜಿ ಯಾವತ್ತು ಇಲ್ದಿದ್ದು ಇವತ್ತು ಬಟ್ಟೆ ತೊಳಿ ಕೆರೆ ತಾ ಹೋಗ್ತಿದ್ದೀರಾ? ಹಾಂ, ಯಾಕೆ ಮಂತಾವ್ ನೀರಿರಲ್ವಾ? ಹಾಂ, ಯಾವಾಗ್ಲೂ ಮಂತಾವ್ಲೇನೆ ಬಟ್ಟೆ ತೊಳ್ಕೊಂತಿದ್ರಿ, ಇವತ್ತು ನೋಡಿದ್ರೆ ಕೆರೆ ತಾ ಹೋಗ್ತಿದ್ದೀರಾ? ಹಾಂ, ಏನ್ ಸಮಾಚಾರ? ಏನಿಲ್ಲ ಕಣೆ ಅಮ್ಮಣ್ಣಿ, ಅದೇ ಕಣೆ, ಏನೋ ಮೋಟ್ರ್ ಏನೋ ಕೆಟ್ಟೋಯ್ತಂತಲ್ಲೇ, ನೆನ್ನೆಯಿಂದ ಏನೋ ಕೆಟ್ಟೋಯ್ತಂತೆ, ಅಲ್ಲೇ ನೀರು ಬಿಟ್ಟಿಲ್ಲ ಏನಿಲ್ಲ, ಟ್ಯಾಂಕಿಲು ಮಂತಾವ್ಲು ಒಂದು ತೊಟ್ಟು ನೀರಿಲ್ಲ. ಹಂಗೇನೇನೆ ಈ ಹುಡುಗಿ ಬೇರೆ ಭಾರತೆ ಭಾಳ ಚೆನ್ನಾಗಿ ಕೊಳೆ ಹೋಗ್ತವೆ ಕೆರೆ ನೀರಲ್ಲಿ, ಹೊಸ ನೀರು ಬೇರೆ ಬಂದೈತಲ್ಲ, ಮಾಸಿರೋದು ಅದು ಇದು ಬಟ್ಟೆ ಇದ್ರೆ ಭಾಳ ಚೆನ್ನಾಗಿ ಕೊಳೆ ಹೋಗುತ್ತೆ, ಭಾರತೆ ಹೋಗಿ ಬರೋಣ ಅಂದ್ಲು. ಅದಕ್ಕೆ ನಾನು ಅತ್ಲಾಗಿ ಭಾಳ ದಿವಸ ಆಯ್ತು ನನಗೂ ಕೆರೆ ತಾವು ಬಟ್ಟೆ ತೊಳೆದು, ಬಾರ ಮಣಿ ಅತ್ಲಾಗಂತ ಕರ್ಕೊಂಡು ಹೋಗ್ತಿದ್ದೀನಿ.
ಹಂಗಲ್ ಕಣಜ್ಜಿ, ಆ ನೀವೂನು ಭಾಳ ಕಲ್ತು ಬಿಟ್ಟಿದಾರ ಬಿಡ್ರಿ ಅತ್ತೆ ಸೊಸೆ ಇಬ್ರು. ಆ ನನಗೂ ಕರೆದಿದ್ರೆ ನಾನೇನು ಬರ್ತಿರಿಲ್ವಾ? ಆ ನನಗೆ ಬಿಟ್ಟೆ ಹೋಗ್ತಿರಲ್ರಜ್ಜಿ ಒಂದು ಮಾತು ಹೇಳ್ದಂಗೆ. ಆ ಪರವಾಗಿಲ್ಲ ಬಿಡ್ರಿ, ನೀವೂನು ಕಲ್ತು ಬಿಟ್ರಿ ಈಗೀಗ ಯಾಕೋ ಅತ್ತೆ ಸೊಸೆ ಇಬ್ರು. ಅಮ್ಮಣ್ಣಿ ಕವಿತಮ್ಮ, ಯಾಕೆ ಹಿಂಗ್ ಮಾತಾಡ್ತಿದೀಯಾ? ಯಾವತ್ತೂ ಇಲ್ದಿದ್ದು ಆ ಯಾಕೆ ಹಿಂಗ್ ಮಾತಾಡ್ತಿದ್ಯಾ? ಏನಂತದ್ ಮಾಡಿದೀನಿ ನಿನ್ಗೆ ಹಿಂಗ್ ಮಾತಾಡ್ತಿದೀಯಾ? ಆ ನೀನು ಪರವಾಗಿಲ್ಲ ಬಿಡೆ ಅಮ್ಮಣ್ಣಿ ನೀನು. ಕಣ್ ಗೌರಜ್ಜಿ, ನನ್ಗೂ ಕರೆದಿದ್ರೆ ನಾನು ಬರ್ತಿರಿಲ್ವಾ? ಹಾ ಮತ್ತೆ ಕರಿದಂಗೆ ಹಂಗೆ ಹೋಗ್ತಿದ್ದೀರಾ? ನಂದು ಒಂದೆರಡು ಬಟ್ಟೆ ಇದ್ದು ನಾನು ನಿಮ್ಮ ಜೊತೆ ಬಂದು ತೊಳ್ಕೊಂಬರ್ತಿರಲ್ವೇನಜ್ಜಿ? ಹಾಂ ಭಾಳ ಇದ್ದೀರಾ ಬಿಡ್ರಿ ನೀವು. ಅಲ್ಲೇ ನೋಡ್ದೇನೆ ಅಮ್ಮಣ್ಣಿ ನೀನು ಮಾತಾಡೋದು. ಆ ನೀನು ಬಟ್ಟೆ ತೊಳೆಯಕ್ಕೆ ಬರ್ತೀಯ ಅಂತ ನನಗೇನಾರು ಕನ್ಸು ಬಿದ್ದಿತ್ತೇನೆ ಅಮ್ಮಣ್ಣಿ? ಹಾಂ ಅದ್ರಲ್ಲೂ ನೀನು ಕೆರೆ ತಾವು ಯಾವತ್ತು ಬಂದ್ಯಾ? ಯಾವತ್ತಾದ್ರೂ ಬಂದೆ ನೀನು ಬಟ್ಟೆ ತೊಳೆಯೋಕ್ಕೆ? ಯಾವತ್ತು ಬಂದಿಲ್ಲ ಕಣೆ ಅಮ್ಮಣ್ಣಿ, ನೀನು ಬರಲ್ಲ ಅನ್ಕೊಂಡು ನಾನು ಸುಮ್ಮನಾದೆ, ಇಲ್ಲಾಂದ್ರೆ ಕರಿತಿದ್ದೆ. ಈಗ ಏನು ಈಗ ತಪ್ಪಾಯ್ತು ಬಿಡಮ್ಮ, ಆಯಿತು ಹೋಗೀಗ ನಿನ್ಕೊಂಡಿರ್ತೀವಿ ಇಲ್ಲೇ ಬೇಕಾದ್ರೆ ಹೋಗಿ ಬಟ್ಟೆ ತಗೊಂಬ ಹೋಗು, ರಪ್ಪನ್ ಹೋಗು, ರಪ್ಪನ್ ಬಾ ಹೋಗು, ಹೋಗೋಣ ಅಂತ ಎತ್ಲಾಗ ಇನ್ನೇನು ಮಾಡೋಣ. ಇಲ್ಲ ಕಣಜ್ಜಿ, ಹೋಗಿ ಬರ್ರಿ, ನನಗೆ ಕೆಲಸ ಐತೆ, ಹೊಲ್ತಾವ ಹೊಲ್ತಾವ ಹೋಗ್ತಿದ್ದೀನಿ, ಹೋಗಿ ಬರ್ರಿ, ನಾನು ಸುಮ್ಮನೆ ಹೇಳ್ದೆ. ಮತ್ತೆ ಏನು ತಿಂಡಿ ಗಿಂಡಿ ಮಾಡ್ಕೊಂಬಂದ್ರ ಏನು ಹಂಗೆ ಹೋಗ್ತಿದ್ದೀರಾ? ಹಾಂ ತಿಂಡಿ ತಿನ್ಕೊಂಬಂದೇನಜ್ಜಿ? ಹಾಂ ಹ್ಞೂ ಕಣೆ ಅಮ್ಮಣಿ, ತಿಂಡಿ ತಿನ್ಕೊಂಡೆ ಬಂದು ಆ ಹುಡುಗಿ ಒಂಚೂರು ಚಿತ್ರಾನ್ನ ಮಾಡಿತ್ತು, ತಿನ್ಕೊಂಡು ಹೋಗ್ತಿದ್ದೀವಿ. ಹ್ಞೂ ಸರಿ ಕಣೆ ಅಮ್ಮಣ್ಣಿ, ಬಿಸಿಲಾದ್ರೆ ಒತ್ತಾದ್ರೆ ಬಿಸಿಲಾಗ್ಬಿಡುತ್ತೆ ಸಿಕ್ಕಾಬಟ್ಟೆ, ಬಿಸಿಲಾದ್ರೆ ಮತ್ತೆ ಬಟ್ಟೆ ತೊಳೆಯೋಕ್ಕಾಗಲ್ಲ, ಅಪರೂಪಕ್ಕೆ ಬೇರೆ ಹೋಗ್ತಿರೋದು. ನಾವು ಹೋಗ್ತೀವಿ, ನೀನು ಹೋಗಿ ಬರಮ್ಮ, ಅದೇನು ಕೆಲಸ ಮಾಡ್ಕೊಂಬ, ಸರಿನಾ? ಹ್ಞೂ ಸರಿ ಸರಿ ಕಣಜ್ಜಿ, ಆಯಿತು ಹೋಗಿ ಬರ್ರಿ. ನೋಡತ್ತೆ ಅಲ್ಲಿ ಶಾಂತಕಯ್ಯನ, ಹಾಂ ನಮ್ಗಿಂತ ಮುಂಚೆನೆ ಬಂದ್ಬಿಟ್ಟು ಬಟ್ಟೆ ಸೆಣಿತೈತೆ. ಹಾಂ ನಾನು ನಾವೇನೆ ಮೊದಲು ನಾವೇನೆ ಮುಂಚೆ ಬರ್ತಿದ್ದೀವಿ ಅಂದ್ಕೊಂಡಿದ್ದೆ ಕಣತ್ತೆ. ನೋಡು ಶಾಂತಕಯ್ಯನ ನಮ್ಗಿಂತ ಮುಂಚೆನೆ ಬಂದ್ಬಿಟ್ಟಲ್ಲೇ ಬಟ್ಟೆ ತೊಳಿತೈತೆ. ಎಲೆ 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 ಏನ್ ಶಾಂತಮ್ಮ, ಹಾ ನಮ್ಗೆ ಯಾರಿಗೂ ಹೇಳ್ದಂಗೆ ಹೇಳ್ದಂಗೆ ಮಾತಾಡ್ತಂಗೆ ಬಂದು ಬಟ್ಟೆ ತೊಳಿತಿದ್ಯಲ್ಲಮ್ಮ. ಹಾ ಪರವಾಗಿಲ್ಲ ಕಣೆ ಅಮ್ಮಣ್ಣಿ ನೀನು. ನೋಡ್ದೆ ಗೌರಜ್ಜಿ ನೀನು ಮಾತಾಡೋದ್ನ. ಹಾ ಬಟ್ಟೆ ತೊಳಿತಿದ್ನಲ್ಲ, ನೀವು ಬಂದಿದ್ದು ನೋಡ್ಲಿಲ್ಲ. ಬಾ, ಬಟ್ಟೆ ತೊಳಿಯಕ್ ಬಂದ್ರ ನೀವು? ಏ ನಾನು ಹೊಸ ನೀರು ಬೇರೆ ಬಂದಿತ್ತಲ್ಲ ಕೆರೆಗೆ, ಬಟ್ಟೆ ತೊಳೆದು ಭಾಳ ದಿವಸ ಆಗಿತ್ತು ಕೆರೆಯಲ್ಲಿ. ಅದಕ್ಕೆ ನಮ್ಮ ಅಪ್ಪನೂ ಇಲ್ಲ ಸನೆ ಹೊಲದ ಹತ್ರ ಬೇರೆ ಹೋಗ್ತಿತ್ತಲ್ಲ, ಹಂಗೆ ನೆನ್ನೆ ಬೈಕಲ್ಲಿ ಬಂದು ಬಟ್ಟೆ ತೊಳ್ಕೊಂಡು ಹೋಗೋಣ ಅಂತ ಬೈಕಲ್ಲಿ ಬಿಟ್ಟು ಹೋಯ್ತು. ಅದಕ್ಕೆ ಬಂದು ತೊಳಿತಿದ್ದೀನಿ. ಭಾಳ ಚೆನ್ನಾಗಿ ಕೊಳೆ ಎಲ್ಲ ಎಲ್ಲ ಹೋಗ್ತಾವ್ ಕಣಜ್ಜಿ. ಅದಕ್ಕೆ ನನಗೆ ಕೆರೆ ನೀರು ಭಾಳ ಇಷ್ಟ ನನಗೆ ಯಾವಾಗ್ಲೂ. ಕೆರೆ ನೀರಲ್ಲಿ ಬಟ್ಟೆ ತೊಳೆದಂದ್ರೆ ನನಗೆ ಭಾಳ ಇಷ್ಟ. ನಮ್ಮ ಅಮ್ಮಯ್ಯ ಭಾಳ ಚೆನ್ನಾಗಿ ತೊಳಿತಿತ್ತು, ಅದಕ್ಕೆ ಬಂದೆ ಕಣಜ್ಜಿ. ಬರ್ರಿ ಅತ್ಲಾಗಿ ಬೇಗನ ರಪ್ನೆ ತೊಳ್ಕೊಂಡು ಹೋಗ್ರಿ ಬತ್ತ ಬರ್ರಿ ಅತ್ಲಾಗಿ, ಯಾಕಂದ್ರೆ ಬಿಸಿಲತ್ತಿರ ನೋಡಿ ತೊಳೆಯಕ್ಕಾಗಲ್ಲ, ಸುಮ್ಮನೆ ಹಿಂಸೆ ಆಗುತ್ತೆ. ಅದೇನೆ ಶಾಂತಮ್ಮ, ಕೆರೆ ಎಷ್ಟು ಚೆನ್ನಾಗಿ ತುಂಬೈತೆ. ಹಾ ಭಾಳ ಚೆನ್ನಾಗಿ ತುಂಬೈತೆ ಕಣೆ ಅಮ್ಮಣ್ಣಿ. ನನಗಂತೂ ಕಣ್ಣು ತಂಪಾಗೋಯ್ತು ಕಣಮ್ಮ ಕೆರೆ ತುಂಬಿರೋದು ನೋಡಿ, ಭಾಳ ಚೆನ್ನಾಗೈತೆ. ಹ್ಞೂ ಕಣಜ್ಜಿ, ನಾನು ನಾನು ಭಾಳ ದಿವಸ ಆಗಿತ್ತು ಕೆರೆ ತಾ ಬಂದ್ಬಿಟ್ಟು. ನೋಡಜ್ಜಿ, ಕೆರೆ ನೋಡಿದ್ರೆ ಹೆದರಿಕೆ ಆಗುತ್ತೆ ಕಣಜ್ಜಿ ನೀರು ತುಂಬಿರೋದು ನೋಡಿ ಅಲ್ವಾ? ಅಜ್ಜಿ ಕೆರೆಲಿ ಮೀನು ಇದಾವ? ಹಾ ಹ್ಞೂ ಕಣೆ ಅಮ್ಮಣ್ಣಿ, ಮೀನು ಮಾತ್ರ ಭಾಳ ಇದಾವೆ ಇದರಲ್ಲಿ. ಜಾಸ್ತಿ ಕಟ್ಲ ಮೀನು ಮತ್ತು ಆ ರಘು ಮೀನೇ ಜಾಸ್ತಿ ಇರೋದು. ಆ, ಜಿಲೇಬಿ ಮೀನು ಇದಾವೆ. ಎಲ್ಲನೂ ಕಡಿಮೆ ಅಂದ್ರೂ ಒಂದೊಂದು ಹತ್ತು ಹತ್ತು ಹನ್ನೆರಡು ಕೆ ಜಿ ಮೀನುಗಳು ಇದಾವೆ ಕಣೆ ಅಮ್ಮಣ್ಣಿ. ದೊಡ್ಡ ಕೆರೆ ಅಲ್ವಾ ಮಾತ್ರ, ಈ ಕೆರೆ ಮೀನುಗಳು ಮಾತ್ರ ಭಾಳ ರುಚಿ ಕಣೆ ಅಮ್ಮಣ್ಣಿ. ಭಾಳ ರುಚಿ ಇರ್ತವೆ, ತಿನ್ನಕ್ಕೆ ಮಾತ್ರ ಭಾಳ ರುಚಿ ಇರ್ತಾವೆ ಕಣೆ. ನೋಡಿದ್ರ ನೀವು ಹಿಂಗೆ ಕೆರೆ ತಾವ ಬಟ್ಟೆ ತೊಳಿಯಕ್ಕೆಲ್ಲ ಹೋಗಿದ್ದೀರಾ? ಹಾಂ, ಹಿಂಗೇನಾದ್ರೂ ಹೋಗಿದ್ರೆ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. Thanks for watching.